Hello everyone, welcome back to my YouTube channel. ನಾನು ನಿಮ್ಮ ಪವಿ ಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಇಂದಿನ ವಿಡಿಯೋನಲ್ಲಿ ಗೃಹ ಪ್ರವೇಶ ದಿನ ಮಾರ್ನಿಂಗ್ ಏನೆಲ್ಲ ಪೂಜೆ ಇತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಈ ವಿಡಿಯೋದಲ್ಲಿ ಗಣಹೋಮ ಆದಮೇಲೆ ಏನೆಲ್ಲ ಪೂಜೆ ನಡೀತು, ಗೃಹ ಪ್ರವೇಶ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮಗೆ ಹೋಮ ಎಲ್ಲ ಆದಮೇಲೆ 1 ಅವರ್ ಬ್ರೇಕ್ ಕೊಟ್ಟಿದ್ರು, ತಿಂಡಿ ತಿನ್ಕೊಂಡು ರೆಡಿ ಆಗೋದಕ್ಕೆ ಅಂತ ಹೇಳಿ. ನಾನೆಲ್ಲ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ನಾನು ನ್ಯಾಚುರಲ್ ಆಗಿ ರೆಡಿಯಾಗಿದ್ದೆ. ಸೊ ಇವಾಗ ಒಂದು ಸಲ ಆದರೂ ಮೇಕಪ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಮೇಕಪ್ ಅವ್ರಿಗೆ ಹೇಳಿದ್ದೆ. ಸೊ ಅವ್ರು ಕೂಡ ಹೋಮ ನಡೀತಿರ್ಬೇಕಾದ್ರೆ 7:30ಗೆ ಬಂದಿದ್ದರು. ಇವಾಗ ಮೇಕಪ್ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ರೆಡಿ ಮಾಡೋದಕ್ಕೆ. ಈ ದಿನಕ್ಕೋಸ್ಕರ ತುಂಬಾ ವೆಯ್ಟ್ ಮಾಡ್ತಿದ್ವಿ. ಎಲ್ರಿಗೂ ಹಾಗೆ ಅಲ್ವಾ, ಮನೆ ಅಂತಂದ್ರೆ ಒಂದು ದೊಡ್ಡ ಕನಸು ಅಂತಲೇ ಹೇಳ್ಬೋದು. ಅದಕ್ಕೆ ದೊಡ್ಡೋರು ಹೇಳೋದು ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಮನೆ ಕಟ್ಟುವಾಗಲೇ ನಾವು ಅದ್ರ ಜೊತೆ ಭಾವನೆಗಳನ್ನು ಬೆಳೆಸ್ಕೊಂಡಿರ್ತೀವಿ ಮನೆ ಜೊತೆ. ಇವತ್ತು ನನಗೆ ಬೆಸ್ಟ್ ಡೇ ಅಂತಲೇ ಹೇಳ್ಬೋದು. ನನಗೆ ಅವರು ಫಸ್ಟ್ ಮಾಡಿದಂಥ ಹೇರ್ ಸ್ಟೈಲು ಸೆಟ್ ಆಗ್ತಿರಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ಕಿರಿಕಿರಿ ಮಾಡ್ಕೋತಿದ್ದೆ. ಹೆಣ್ಮಕ್ಳಿಗೆ ಹೇರ್ ಸ್ಟೈಲೇ ಮೇಯ್ನು. ಸೊ ಹಾಗಾಗಿ ಚೆನ್ನಾಗಿ ಕಾಣಿಸ್ದೆ ಹೋದರೆ ಅಂತ ಹೇಳಿ ಚೆನ್ನಾಗಿರೋದು ಮಾಡಿ ಮಾಡಿ ಅಂತ ಹೇಳ್ತಿದ್ದೆ ನಾನು ಅವ್ರಿಗೆ. ಫೈನಲಿ ಈ ರೀತಿ ನನಗೆ ರೆಡಿ ಮಾಡಿಕೊಟ್ರು. ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು, ಚೆನ್ನಾಗಿ ಮಾಡಿಕೊಟ್ಟಿದ್ರು ಮೇಕಪ್ ಎಲ್ಲ. ಸ್ವಲ್ಪ ಟೈಮ್ ತಡೀತು ಅಷ್ಟೇ.
ನೆಗಡಿ ಅಂತ ಹೇಳ್ತಾರೆ. ಇವೆಲ್ಲವನ್ನ ನಿವಾರಣೆಯನ್ನ ಮಾಡುವಂತವನೇ ಸೂರ್ಯ. ಹೇಗೆ ನಿವಾರಣೆ ಮಾಡ್ತಾನೆ? ಪ್ರಾತಃ ಕಾಲದಲ್ಲಿ 5 ಗಂಟೆಗೆ ಎದ್ದು ಸ್ನಾನವನ್ನ ಮಾಡಿ ಮನೆಯನ್ನ ಸ್ವಚ್ಛಗೊಳಿಸಿ ಪ್ರಥಮವಾಗಿ ತುಳಸಿ ದೇವಿಯನ್ನ ಆರಾಧನೆ ಮಾಡಿ, ತದನಂತರದಲ್ಲಿ ದ್ವಾರ ಮಹಾಲಕ್ಷ್ಮಿಗೆ ರಂಗೋಲಿಯನ್ನ ಹಾಕಿ, ತದನಂತರದಲ್ಲಿ ಮನೆ ದೇವರಿಗೆ ದೀಪವನ್ನು ಹಚ್ಚಿ ಸೂರ್ಯ ನಮಸ್ಕಾರ ಮಾಡಬೇಕು. ಸೂರ್ಯ ನಮಸ್ಕಾರ ಅಂದ್ರೆ ಸೂರ್ಯನ ಉದಯದ ಸಮಯದಲ್ಲಿ ಮಾಡಬೇಕು. ಸೂರ್ಯ ಉದಯ ಆದಮೇಲೆ ಮಾಡಿದ್ರೆ ಫಲ ಇಲ್ಲ. ಏನಕ್ಕೆ ಸೂರ್ಯನ ಉದಯದ ಸಮಯದಲ್ಲಿ ಮಾಡಬೇಕು ಅಂದ್ರೆ, ಸೂರ್ಯ ಉದಯನ ಸಮಯದಲ್ಲಿ ಏನಾಗ್ತದೆ, ಕಿರಣ ನಮ್ಮ ದೇಹದ ಮೇಲೆ ಬೀಳ್ತದೆ. ಹೇಗಿರ್ತಾನೆ ಸೂರ್ಯ ಉದಯ ಆಗುವಾಗ? ಕೆಂಪು ಬಣ್ಣದಲ್ಲಿ ಇರ್ತಾನೆ. ತದನಂತರದಲ್ಲಿ ಅವನನ್ನು ನೋಡ್ಲಿಕ್ಕೆ ಆಗ್ತದ್ಯಾ? ಇಲ್ಲ. ಎಂತಕ್ಕೆ ಅಂದ್ರೆ ಕಣ್ಣು ಉರಿ ಬರ್ತದೆ ಅಂತ ಹೇಳ್ತಾರೆ.
ಇವಾಗ ಸತ್ಯನಾರಾಯಣ ಪೂಜೆಗೆ ಕೂರಿಸಿದ್ದಾರೆ. 8 ಓ ಕ್ಲಾಕಿಂದ 9:30ವರೆಗೂ ಮೇಕಪ್ ಮಾಡಿದರು. ಇನ್ನೂ ಟೈಮ್ ಬೇಕಿತ್ತು ಅವರಿಗೆ, ಬಟ್ ಆಲ್ರೆಡಿ ಗೆಸ್ಟ್ ಎಲ್ಲ ಬರ್ತಾಯಿದ್ರು. ಸೊ ಹಸ್ಬೆಂಡು ತುಂಬ ಸಲ ಕರಿತಿದ್ರು, ಬೇಗ ಬಾ ಬೇಗ ಬಾ ಅಂತ ಹೇಳಿ, ಎಷ್ಟೊತ್ತು ಮಾಡ್ತೀರಾ ಅಂತ. ಯಾಕಂದರೆ ನಾವೇ ಎಲ್ಲರನ್ನೂ ಮಾತಾಡಿಸ್ಬೇಕು. ಹಾಗಾಗಿ ನನಗೆ ಅದು ಬೇರೆ ಟೆನ್ಷನ್ ಆಗಿಬಿಟ್ಟಿತ್ತು, ಎಲ್ಲ ಗೆಸ್ಟ್ ಬರ್ತಿದ್ದಾರೆ ಅಂತ. ಹಾಗೆ ಸ್ವಲ್ಪ ಮೇಕಪ್ ಕೂಡ ಜಾಸ್ತಿ ಅಂತ ಅನ್ನಿಸ್ತಿತ್ತು. ಅಷ್ಟೊಂದು ಮೇಕಪ್ಪು ನನಗೆ ರೂಢಿ ಇಲ್ಲ ಮಾಡಿಕೊಂಡು, ಸಿಂಪಲಾಗಿ ಇಷ್ಟ ನನಗೆ. ಬಟ್ ಅವರು ಗ್ಲಾಸಿ ಲುಕ್ ಮಾಡಿದ್ದೀವಿ, ಫೋಟೋಸ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಸೊ ಓಕೆ ಅಂತೇಳಿ ಸುಮ್ಮನೆ ಆದೆ. ಹೇಗೆ ಕಾಣಿಸ್ತಿದ್ದೆ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ದೇವರಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ತುಂಬ ಇಷ್ಟ ಆಯಿತು. ಮನೆಗೆ ಬಂದಂತಹ ಗೆಸ್ಟ್ ಕೂಡ ಎಲ್ಲರೂ ಹೇಳ್ತಿದ್ರು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ. ಅವ್ರು ಬಂದು ಬ್ರಾಹ್ಮಿಣ್ಸು, ಮೊದಲೇ ಅವರು ಮನೆಗೆ ಬಂದಿದ್ದರು ಎಲ್ಲ ನೋಡ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ. ಆವಾಗ ಒಂದಷ್ಟು ಡಿಸೈನ್ನ ತೋರಿಸಿದ್ರು. ಆವಾಗ ಹಸ್ಬೆಂಡ್ ಮತ್ತು ಫ್ರೆಂಡ್ಸು ಇದನ್ನು ಸೆಲೆಕ್ಟ್ ಮಾಡಿದರು. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು, ಚೆನ್ನಾಗಿ ಕಾಣಿಸ್ತಿತ್ತು ಕೂಡ ಅದು. ಅದೇ ಅಲ್ವಾ ನಮಗೂ ಬೇಕಿರೋದು, ಬಂದಂತಹ ಗೆಸ್ಟು ಮನೆ ಹಾಗೂ ಊಟ ಅದನ್ನೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ ಅಲ್ವಾ. ಸೊ ಎಲ್ಲರೂ ಕೂಡ ಹಾಗೆ ಹೇಳ್ತಿದ್ರು ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಹಾಗೆಯೇ ಒಂದೇ ಥರ ಡ್ರೆಸ್ ಕೂಡ ಹಾಕೋಣ ಅಂದ್ಕೊಂಡ್ವಿ, ಬಟ್ ಸ್ವಲ್ಪ ಕಲರ್ ವೇರಿ ಆಯಿತು. It's okay. Satyanarayana ಪೂಜೆನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹಾಗೆ ಕಥೆನೂ ಅಷ್ಟೇ 5 ಅಧ್ಯಾಯ ಇರುತ್ತೆ. ಆ ಪ್ರತಿ ಅಧ್ಯಾಯ ಆದಾಗಲೂ ಆರತಿಯನ್ನು ಮಾಡಿ ಮತ್ತೆ ನೆಕ್ಸ್ಟ್ ಅಧ್ಯಯನ ಶುರು ಮಾಡಿದರು. ಎಲ್ಲರೂ ಕೂತು ಕಥೆನ ಕೇಳ್ತಿದ್ರು. ನಾವು ಇಷ್ಟೊತ್ತು ಕಥೆನ ಕೇಳಿರಲಿಲ್ಲ ಎಲ್ಲೂ ಕೂತು, ತುಂಬಾ ಚೆನ್ನಾಗಿತ್ತು. ಹಾಗೆ 5 ಅಧ್ಯಾಯ ಮುಗಿದ ಮೇಲೆ ಲಕ್ಷ್ಮಿನ ನಾವೇನು ದೇವ್ರ ಮನೆಯಲ್ಲಿ ಕೂರಿಸಿರ್ತೀವಿ, ಅಲ್ಲಿಗೂ ಕೂಡ ನಮ್ಮ ಕೈಯಿಂದನೂ ಕೂಡ ಆರತಿ ಪೂಜೆಯನ್ನು ಮಾಡಿಸ್ತಾರೆ. ಆನಂತರ ದೇವರಿಗೆ ಮಹಾಮಂಗಳಾರತಿ ಮಾಡ್ತಾರೆ. ಮೊದಲು ಹಾಡಾಡಿ ಅಂತಲೂ ಹೇಳಿದರು, ಬಟ್ ಇಲ್ಲಿ ಯಾರು ಸಂಕೋಚ ಮಾಡಿಕೊಂಡು ಯಾರೂ ಹೇಳಲಿಲ್ಲ. ಸೊ ಹಾಗಾಗಿ ಅವರೇ ಹಾಡನ್ನು ಹೇಳಿ ಆಮೇಲೆ ಮಹಾಮಂಗಳಾರತಿಯನ್ನು ಮಾಡಿದರು.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಫ್ರೆಂಡ್ಸ್ ಆಗಿರ್ಬೋದು, ಕಸಿನ್ಸು, ಫ್ಯಾಮಿಲಿ ಎಲ್ಲರೂ ಬಂದಿದ್ದರು. ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಊಟ ಮಾಡಿಕೊಂಡು ಹೋದರು. ಆಲ್ಮೋಸ್ಟು ನಾವು ಯಾರ್ಯಾರನ್ನ ಕರೆದಿದ್ವಿ ಯಾರೂ ಮಿಸ್ ಮಾಡಿರಲಿಲ್ಲ, ಎಲ್ಲರೂ ಬಂದಿದ್ದರು. ಹಾಗೆಯೇ ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಸ್ವಲ್ಪ ಬ್ಯುಸಿ ಆದೆ ಗೆಸ್ಟ್ಗಳನ್ನೆಲ್ಲ ಮಾತಾಡ್ಸೋದ್ರಲ್ಲಿ. ನನ್ನ ಸಿಸ್ಟರು ಎಲ್ಲನೂ ವಿಡಿಯೋ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದಾಳೆ ಅಷ್ಟೇ. ಯಾವುದು ಇತ್ತು ಅದಷ್ಟನ್ನು ಕೂಡ ನಾನು ಹಾಕಿದ್ದೀನಿ.
ಇಷ್ಟೇ ಅವಳು ಕ್ಲಿಪ್ಪು ತಗೊಂಡಿದ್ದು. ದೇವ್ರಿಗೆಲ್ಲ ಆರತಿ ಎಲ್ಲ ಮಾಡಿದ್ಮೇಲೆ ದೃಷ್ಟಿ ತೆಗೆದ್ರು. ಕುಂಬಳಕಾಯಿ ಎಲ್ಲ ಕಟ್ಟಿದ್ದಾದಮೇಲೆ ನಮಗೂ ಕೂಡ ದೃಷ್ಟಿ ನಿವಾರಣೆಗೆ ಅಂತ ಹೇಳಿ 5 ಜನರಿಂದ ಆರತಿಯನ್ನು ಮಾಡಿಸಿದ್ರು. ನಮಗೂ ದೃಷ್ಟಿ ಆಗಿರುತ್ತೆ ಅಂತ ಹೇಳಿ ಅಲ್ಲಿಗೆ ಪೂಜೆ ಮುಗಿಯುತ್ತೆ. ಆಮೇಲೆ ಪ್ರಸಾದ ಕೂಡ ಇತ್ತು, ತುಂಬಾ ಚೆನ್ನಾಗಿತ್ತು. ದೇವ್ರ ಪ್ರಸಾದ ಅಂದರೆ ಕೇಳಬೇಕಾ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾವು ಯಾವ ರೀತಿ ಆಸೆ ಪಟ್ಟಿದ್ವಿ ಅದೇ ಥರನೇ ಆಯಿತು.
ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ.
ನಾವು ಪೂಜೆಗೆ ಕೂತಿರ್ಬೇಕಾದ್ರೆ ಗೆಸ್ಟ್ ಎಲ್ಲ ಕಾಯ್ತಾ ಇದ್ರು ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳಿ ಮಾತಾಡ್ಸೋದಕ್ಕೆ. ನಮಗೂ ಒಂಥರ ಖುಷಿ ಇರುತ್ತಲ್ವ, ಬಂದವರನ್ನೆಲ್ಲ ಮಾತಾಡಿಸ್ಬೇಕು, ಮನೆಯೆಲ್ಲ ತೋರಿಸ್ಬೇಕು ಅಂತ. ಆಮೇಲೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಅದೆಲ್ಲ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಫೈನಲಿ ಎಲ್ಲವೂ ಏನು ವಿಘ್ನಗಳಿಲ್ಲದೇನೆ ಚೆನ್ನಾಗಿ ಆಯಿತು. ನಾವು ತುಂಬ ಜನರನ್ನೇನು ಇನ್ವೈಟ್ ಮಾಡಿರಲಿಲ್ಲ, ಜಸ್ಟ್ 150 ಮೆಂಬರ್ಸ್ ಅಷ್ಟೇ. ತುಂಬ ಸಿಂಪಲಾಗಿ ಮಾಡ್ಕೊಂಡ್ವಿ. ನಮ್ಮ ಫ್ಯಾಮಿಲಿ ಮತ್ತು ಹಸ್ಬೆಂಡ್ ಫ್ಯಾಮಿಲಿಯವರು, ಹಾಗೆಯೇ ಇಲ್ಲಿ ಫ್ರೆಂಡ್ಸು ಮತ್ತು ಆಫೀಸ್ ಕೊಲೀಗ್ಸ್ ಅಷ್ಟೇ. ನಾವು ಯಾರನ್ನ ಇನ್ವೈಟ್ ಮಾಡಿದ್ವಿ ಎಲ್ಲರೂ ಬಂದಿದ್ದರು. ತುಂಬಾ ಖುಷಿ ಆಯಿತು. ಇದು ಒಂದು ಬೆಸ್ಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಒಟ್ಟಿಗೆ ಸೇರ್ತೀವಿ, ಒಂಥರ ಚೆನ್ನಾಗಿರುತ್ತೆ. ಆ ಟೈಮ್ ಅಂತೂ ತುಂಬ ಮೆಮೊರಬಲ್ ಅಂತಲೇ ಹೇಳ್ಬೋದು. ಇವಾಗ ನಮಗೆ ಆರತಿ ಮಾಡ್ತಾ ಇದ್ದಾರೆ ದೇವರಿಗಾದ ನಂತರ. ಇವಾಗ ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಒಂಥರ ಮದುವೆ ನೆನಪಾಗೋದು, ಹಾರ ಎಲ್ಲ ಹಾಕ್ಸಿರೋದಾಗಿರ್ಬೋದು, ಆರತಿ ಮಾಡೋದಾಗಿರ್ಬೋದು, ಕುಂಕುಮ ಹಚ್ಸೋದು, ಇದೆಲ್ಲ ಒಂಥರ ಮದುವೆ ಏನಿರುತ್ತೆ ಅದನ್ನೆಲ್ಲ ನಮಗೆ ಮತ್ತೆ ಕಣ್ಮುಂದೆ ಬರೋ ಥರ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು ಇದೆಲ್ಲ.
ನಿನ್ನ ಪೊಗಳಲಾರೆನೆ ನಾನು, ಮಗನ ಪರಾಧವ ಕಡೆಗಾಣಿಸದೆ ನೀನು, ಮಗನ ಪರಾಧವ ಕಡೆಗಾಣಿಸದೆ ನೀನು, ನಗು ಬಗೆಯಿಂದಲೇ ಪನ್ನಗವೇಣಿ ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸಿನಿ
ಕಡೆಗೆ ನಮ್ಮನೆ ವಾಸ ಆ ಒಡೆಯಾನಂದೀಶ ಒಡೆಯ ನಿದ್ದ.
ಕೊನೆಯಲ್ಲಿ ಪೂಜೆ ಎಲ್ಲ ಆದಮೇಲೆ ಎಲ್ಲರ ಆಶೀರ್ವಾದ ತಗೊಂಡ್ವಿ. ಅದು ಒಂಥರ ಖುಷಿ, ಯಾಕಂದರೆ ಎಲ್ಲರೂ ನಮ್ಮನ್ನು ಹರಿಸ್ಬೇಕು, ಅದೇ ನಮಗೆ ಬೇಕಿರೋದಲ್ವಾ. ದೊಡ್ಡವರ ಆಶೀರ್ವಾದ ತುಂಬಾ ಇಂಪಾರ್ಟೆಂಟು. ಹೀಗಿತ್ತು ನಮ್ಮ ಗೃಹ ಪ್ರವೇಶದ ಕಾರ್ಯಕ್ರಮ. ಇಲ್ಲಿಗೆ ಎಲ್ಲ ವಿಡಿಯೋಸು ಮುಗೀತು. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ until then take care, bye bye all.